ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ಮೃಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ವಿಶ್ವವಸು ಸಂವತ್ಸರ ಕಟಕ ರಾಶಿಯವರಿಗೆ ಯುಗಾದಿಯ ಫಲ ಬೇವು ಬೆಲ್ಲಗಳನ್ನು ಯಾವ ರೀತಿಯಾಗಿ ಕೊಡ್ತಕ್ಕಂಥದ್ದಿರುತ್ತೆ. ಈ ವರ್ಷ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಯಾವ ಒಂದು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ನೋಡಬೇಕಾಗುತ್ತೆ. ಗುರುಬಲವನ್ನು ಕಳ್ಕೊಳ್ತಕ್ಕಂಥ ಕಟಕ ರಾಶಿಯವರು ಆಧ್ಯಾತ್ಮಿಕವಾದಂಥ ಪ್ರಪಂಚವನ್ನು ಹೇಗೆ ತಲುಪಬೇಕಾಗುತ್ತೆ, ಸುಧಾರಣೆಗಳನ್ನು ಹೇಗೆ ಕಾಣಬೇಕಾಗುತ್ತೆ. ಅಷ್ಟಮದಲ್ಲಿರ್ತಕ್ಕಂಥ ಶನಿ ಮಹಾದೇವ 9ರ ಸ್ಥಾನ ಭಾಗ್ಯಸ್ಥಾನಕ್ಕೆ ಪದಾರ್ಪಣೆಯನ್ನು ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮ್ಮ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಧನಸ್ಥಾನಕ್ಕೆ, ಕುಟುಂಬ ಸ್ಥಾನಕ್ಕೆ ಕೇತು ಬರೋದ್ರಿಂದ ಹಣದ ವಿಚಾರ ಹಾಗೆ ಕುಟುಂಬದ ವಿಚಾರದಲ್ಲಿ ಯಾವ ಒಂದು ಸಮಸ್ಯೆಗಳನ್ನು ಎದುರಿಸಬೇಕಾಗಿರ್ತಕ್ಕಂಥ ಅನಿವಾರ್ಯತೆಯನ್ನು ಕಾಡ್ತಕ್ಕಂಥದ್ದಿರುತ್ತೆ. ಹಾಗೆ ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ರಾಹುವಿನ ಫಲಗಳಾದರೂ ಏನು, ಇವೆಲ್ಲ ವಿಚಾರಗಳನ್ನು ಕೂಲಂಕುಷವಾಗಿ ನಾವು ನೋಡ್ತಕ್ಕಂಥದ್ದು ನಾವು ಮಾಡೋಣ. ನೋಡಿ, ಕಟಕ ರಾಶಿಯಲ್ಲಿರ್ತಕ್ಕಂಥವರು ಯುಗಾದಿ ಫಲಗಳನ್ನು ಬಹಳ ಮುಖ್ಯವಾಗಿ ಈ ಒಂದು ವರ್ಷಗಳ ಕಾಲ ತಾವು ಸುಧಾರಣೆಯನ್ನು ಮಾಡಿಕೊಂಡು ಹೋಗ್ತಕ್ಕಂಥದ್ದು ಬಹಳ ಮುಖ್ಯ. ಈಗಾಗಲೇ ಸಂಕಷ್ಟಗಳನ್ನು ಎದುರಿಸಿದ್ದೀರಿ. ನನಗೆಲ್ಲ ಮೆಸೇಜ್ ಮಾಡ್ತೀರಿ, ಗುರುಗಳೇ ಕಟಕ ರಾಶಿಗೆ ಯಾವಾಗಲೂ ಕೂಡ ಒಂದು ಈ ನೆಗೆಟಿವ್ಸೇ ಜಾಸ್ತಿ ಹೇಳ್ತಾ ಇದ್ದೀರಾ ಹೇಗೆ? ಕೆಲವೊಂದು ವಿಚಾರಗಳಲ್ಲಿ ನಾವು ದಶಾಭುಕ್ತಿಗಳಲ್ಲಿ ಯಾವ ದಶಾಭುಕ್ತಿ ಅಂತರಭುಕ್ತಿಗಳನ್ನು ನಡೀತಾ ಇದೆ ಆ ಒಂದು ವಿಚಾರದಲ್ಲಿ ತಮಗೆ ಚೆನ್ನಾಗಿದ್ದರೂ ಸಹಿತ ವರ್ಷ ಫಲಗಳನ್ನು ನಾವು ನೋಡಬೇಕಾಗ್ತದೆ. ಈ ವರ್ಷ ಫಲ ಯುಗಾದಿ ಭವಿಷ್ಯವನ್ನು ನಾವು ತಗೊಳ್ತಕ್ಕಂಥದ್ದು ಕಟಕ ರಾಶಿ ಕಟಕ ಲಗ್ನ ವಿಚಾರಗಳನ್ನು ತಗೊಂಡಾಗ ಮೊದಲನೇದಾಗಿ ಪ್ರಿಯಾರಿಟಿ ನಾವು ಯಾವಾಗಲೂ ಕೊಡ್ತಕ್ಕಂಥದ್ದು ಎಜುಕೇಷನ್ ವರ್ಗ. ಎಜುಕೇಷನ್ ವರ್ಗದವ್ರಿಗೆ ಸ್ವಲ್ಪ ಮಟ್ಟಿಗೆ ಸೋಂಬೇರಿತನ ಕಾಡ್ತಕ್ಕಂಥದ್ದು ನಾವು ನೋಡ್ತೇವೆ ಸ್ವಲ್ಪ. ಆದರೆ ಕಟಕ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಏನಾದರೂ ವಿದೇಶ ಪ್ರಯಾಣದಲ್ಲಿ ವಿದ್ಯಾಭ್ಯಾಸ, ವಿದೇಶದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥವ್ರಿಗೆ ಈ ಒಂದು ವರ್ಷ ರಿಸರ್ಚ್ ಮಾಡ್ತಕ್ಕಂಥವ್ರಿಗೆ, ಈ ಡಾಕ್ಟರ್ಸ್ಗಳಿಗೆ ಭಾಳ ಎತ್ತಿದ ಕೈ ಕೂಡ ಆಗ್ತದೆ. ಕಟಕ ರಾಶಿ ಕಟಕ ಲಗ್ನ ಪ್ರೈಮರಿ ಹಂತದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕನ್ಫ್ಯೂಸಿಂಗ್ ನೇಚರ್ ಬರಬಹುದು. ಆಫ್ಟರ್ PUC ಆದ ನಂತರ ಇರ್ತಕ್ಕಂಥವ್ರಿಗೆ, ಡಿಗ್ರಿ ಮಾಡ್ತಕ್ಕಂಥವ್ರಿಗೆ, ಆ ಥರದವ್ರಿಗೆಲ್ಲ ಖಂಡಿತವಾಗಿ ರಿಸರ್ಚ್ ರಿಲೇಟೆಡ್ ಇರ್ತಕ್ಕಂಥವ್ರಿಗೆ, ಆ ಡಾಕ್ಟರ್ಸ್ಗಳಿಗೆ ಮ್ಯಾಕ್ಸಿಮಮ್ ಬಹಳಷ್ಟು ಉತ್ಕೃಷ್ಟ ವಿಪರೀತವಾಗಿರ್ತಕ್ಕಂಥ ಒಂದು ಆ ಥರದ ಒಳ್ಳೆಯ ಒಂದು ಕಾಲ ಕೂಡ ಆಗುತ್ತೆ. ಎಷ್ಟು ಕಷ್ಟವನ್ನು ಅನುಭವ ಅಂದರೆ ಎಷ್ಟು ಕಷ್ಟಪಟ್ಟು ರಿಸರ್ಚ್ ಆಗಿ ನೋಡ್ತಕ್ಕಂಥದ್ದು ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಈ ಒಂದು ವರ್ಷ ಕಾಲ ವಿಶ್ವವಸು ಕಟಕರಾಶಿ ಕಟಕಲಗ್ನದವ್ರಿಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ.
ಇನ್ನು 12ರ ಸ್ಥಾನಕ್ಕೆ ಬಂದಿರತಕ್ಕಂಥ ಗುರು ನಿಮ್ಮ 6 ಮತ್ತು 9ರ ಅಧಿಪತಿ, ನಾನು ಹೇಳಿದಾಗೆ ವಿದೇಶ ಪ್ರಯಾಣ ಅಂತ ಕೂಡ ನೋಡಿದ್ವಿ. 12ರ ಸ್ಥಾನ ನೋಡಿ, ನಿಮಗೆ ಈ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗತ್ತೆ. 6 ಮತ್ತು 9ರ ಅಧಿಪತಿ, ಒಂದು 6ರ ಫಲವನ್ನು ತಗೊಂಡಾಗ 6ರ ಅಧಿಪತಿ 12ರ ಸ್ಥಾನ ವಿಪರೀತ ರಾಜಯೋಗ. ಆದರೆ ಯಾವುದರಲ್ಲ ಒಂದು ಸಮಸ್ಯೆಗಳು ಬಂದ್ಬಿಡುತ್ತೆ. ಯಾಕಪ್ಪ ಅಂದರೆ ದುಸ್ಥಾನದ ಅಧಿಪತಿ ದುಸ್ಥಾನದಲ್ಲಿ ಅಂತ ನೋಡಿದ್ವಿ. ಈ ದುಸ್ಥಾನದ ಅಧಿಪತಿ ದುಸ್ಥಾನದಲ್ಲಿದ್ದಾಗ ವಿಪರೀತ ರಾಜಯೋಗ ಕಟಕ ರಾಶಿಯವರಿಗೆ ಮೊದಲ ಹಂತ ಲಭ್ಯ. 12ರ ಸ್ಥಾನ, ಬಟ್ ಆರೋಗ್ಯದ ಸ್ಥಿತಿಗತಿಗಳನ್ನು, ಖರ್ಚುಗಳ ಸ್ಥಿತಿಗತಿಗಳನ್ನು ನೋಡ್ಕೋಬೇಕಾಗ್ತದೆ. ವಿಪರೀತ ಕೋಪ ಜಾಸ್ತಿ ಆಗ್ಬಿಡ್ತದೆ. ಮ್ಯಾಕ್ಸಿಮಮ್ ನಿಮಗೆ ಈ ವಿಪರೀತ ರಾಜಯೋಗದ ತತ್ವ ಏನು, ಅಧಿಕಾರಕ್ಕೆ ಯಾರನ್ನಾದರೂ ತುಳಿದು ನಾನು ಬರಬೇಕು ಅಂತಕ್ಕಂಥ ಮನೋಭಾವ ಜಾಸ್ತಿ ಆಗ್ಬಿಡ್ತದೆ. ಈ ಕಟಕ ರಾಶಿ ಬಹಳ ಸೌಮ್ಯತೆ ಇರ್ತಕ್ಕಂಥವ್ರು ಯಾಕಪ್ಪ ಹಿಂಗಾದರು ಅಂತಕ್ಕಂಥದ್ದು ನೋಡ್ಬೋದು. ಅದರಲ್ಲಿ ನೋಡಿ, ಅದರಲ್ಲಿ ಬರ್ತಕ್ಕಂಥದ್ದು ಪುಷ್ಯ, ಆಶ್ಲೇಷ ನಕ್ಷತ್ರ, ಇವೆಲ್ಲ ವಿಚಾರ, ಪುನರ್ವಸು ನಕ್ಷತ್ರಗಳನ್ನು ನೋಡಿದಾಗ ಕೆಲವೊಬ್ಬೊಬ್ಬರು ಬಹಳಷ್ಟು ಸೌಮ್ಯವಾಗಿದ್ದರೂ ಸಹಿತವಾಗಿ ಬೆಂಕಿ ಥರ ವಾಟರ್ ಸೈನ್ ಆದರೂ ಕೂಡ ಅಷ್ಟು ಒಂದು ಅಟಿಟ್ಯೂಡ್ ಬದಲಾವಣೆ ಆಗ್ತಕ್ಕಂಥದ್ದು ಇರ್ತದೆ. ನೀವು ಈ ವರ್ಷ ಕಾಲ ನಾನು ಹೇಳ್ತಕ್ಕಂಥದ್ದು ನಿಮ್ಮ ನಿರ್ಧಾರಗಳನ್ನು ತಗೋಬೇಕಾದ್ರೆ ಹಲವಾರು ಬಾರಿ ಯೋಚನೆಗಳನ್ನು ತಗೋಬೇಕಾಗ್ತದೆ. 2ರ ಸ್ಥಾನ ಕೇತು, ಸಂಗಾತಿಯನ್ನು ತಾವು ತಮ್ಮ ಸಂಗಾತಿ ಪಾರ್ಟ್ನರ್ಸು, ಮನೆಯವರ ವಿಚಾರಗಳಲ್ಲೂ ನೀವು ಕುಟುಂಬದ ವಿಚಾರಗಳಲ್ಲೂ ಸಹಿತವಾಗಿ ಸಜೆಷನ್ ತಗೊಳ್ತಕ್ಕಂಥದ್ದು ಒಳ್ಳೆಯದು. 9ರ ಸ್ಥಾನ ಯಾರಿದ್ದಾರೆ ನೋಡಿ, 9ರ ಸ್ಥಾನ ಸಜೆಷನ್ ತಗೊಳ್ತಕ್ಕಂಥ ಸ್ಥಾನದಲ್ಲಿ ಶನಿ ಮಹಾದೇವನಿದ್ದಾನೆ. ಈ ಶನಿ ಮಹಾದೇವ ನಿಮಗೆ ಭಾಗ್ಯಸ್ಥಾನದಲ್ಲಿ ಭಾಗ್ಯವನ್ನು ಕೊಡೋದಕ್ಕಿಂತ ಮೊದಲು ತಾವು ಧಾರ್ಮಿಕತೆಯಾಗಿದ್ದಾಗ, ಹಾಗೆ ಧರ್ಮ ಪಾಲನೆಯಲ್ಲಿದ್ದಾಗ ಭಾಳ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಕಟಕ ರಾಶಿ ಕಟಕ ಲಗ್ನಕ್ಕೆ ಕೊಡ್ತದೆ. ಅಷ್ಟಮ ಸ್ಥಾನದಲ್ಲಿ ರಾಹು ಇದ್ದರೂ ಸಹಿತವಾಗಿ ಶನಿ ಮಹಾದೇವನ ಫಲಗಳನ್ನು ಸಹಿತವಾಗಿ ನಿರ್ಣಯವನ್ನು ಮಾಡ್ತಕ್ಕಂಥದ್ದು ರಾಹುವಿನ ತತ್ವ ಆಗ್ತದೆ. 7 ಮತ್ತು 8ರ ಅಧಿಪತಿ 9ರ ಸ್ಥಾನಕ್ಕೆ ಮೊದಲ ಒಂದು ಭಾಗದಲ್ಲಿ ನಿಮಗೆ ಮದುವೆ ವಿಚಾರಗಳು, ವ್ಯಾಪಾರದ ವಿಚಾರಗಳು, ಮದುವೆಯಲ್ಲಿ ಎರಡನೇ ಮದುವೆ ವಿಚಾರಗಳಲ್ಲೂ ಕೂಡ ಸಹಿತವಾಗಿ ಕಟಕ ರಾಶಿ ಕಟಕ ಲಗ್ನಕ್ಕೆ ಆ ಒಂದು ಸ್ಥಾನವನ್ನು ಲಭ್ಯವನ್ನು ಮಾಡ್ತದೆ. ಅದು ಮುಂದಿನ ಒಂದು ಈಗ ಒಂದು ಮುಂದೆ ಬರ್ತಕ್ಕಂಥ ಒಂದು ವಿಡಿಯೋದಲ್ಲಿ ತಿಳಿಸ್ತೇನೆ. ಅಂದರೆ ಈ ಕಟಕ ರಾಶಿ ಕಟಕ ಲಗ್ನಕ್ಕೆ ವಿಶ್ವವಸು ಯುಗಾದಿ ಸಂವತ್ಸರದ ಫಲಗಳನ್ನು ತಗೊಂಡಾಗ ನೋಡಿ, ಹಣಕಾಸಿನ ವ್ಯವಸ್ಥೆಯಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ನಿಮಗೆ ಕೊನೆ ಕೊನೆಯಲ್ಲಿ ಚೆನ್ನಾಗಿ ಹಣದ ಅಭಿವೃದ್ಧಿ ಆದರೂ ಸಹಿತ ಗುರು ವಕ್ರನಾಗಿದ್ದ ವಕ್ರ ಜಾಗವನ್ನು ತೆಗೆದು ಏಪ್ರಿಲ್ವರೆಗೂ ಚೆನ್ನಾಗಿರ್ತಕ್ಕಂಥದ್ದು ಇರುತ್ತೆ. ಆದರೆ ಮುಂದೆ ಬರ್ತಕ್ಕಂಥ ಪ್ಲ್ಯಾನ್ಗಳನ್ನು ಸರಿಯಾಗಿ ಮಾಡ್ಕೊಳ್ಳಿ.
ಇದ್ದಕ್ಕಿದ್ದಾಗೆ ಧನ ಅಂದರೆ ಖರ್ಚುಗಳಾಗ್ಬೋದು, ಆರೋಗ್ಯದಲ್ಲಿ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಹಾಗೆ ಖರ್ಚುಗಳು ಅಂದರೆ ವಿಪರೀತ ರಾಜಯೋಗ ಬರಬೇಕು ಅಂದರೆ ಅಧಿಕವಾಗಿರ್ತಕ್ಕಂಥ ಖರ್ಚುಗಳು ಸಹಿತವಾಗಿ ಅಷ್ಟೇ ಕ್ಲಿಷ್ಟವಾಗಿರ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ಕಟಕ ರಾಶಿಯವರು ದುಡುಕಿನ ನಿರ್ಧಾರಗಳನ್ನು ಕಡಿಮೆ ಮಾಡಬೇಕು. ಅಷ್ಟಮ ಸ್ಥಾನದಲ್ಲಿ ರಾಹು ಏನು ಮಾಡ್ತಾ ವಿಪರೀತ ಕೋಪ ಬಂದ್ಬಿಡುತ್ತೆ, ಯಾರೂ ನಂಬೋದೇ ಇಲ್ಲ ಅವಾಗ ನೀವು. ಇದು ಮಸ್ಟ್ ಆ್ಯಂಡ್ should ಈ ಥರ ಆಗ್ತಕ್ಕಂಥದ್ದು ಇರುತ್ತೆ. ಮಿಶ್ರ ಫಲಗಳಿದೆ, ಕಟಕ ರಾಶಿಯವರು ಭಯಪಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬೇಡ. ಯಾಕೆಂದರೆ ಮಿಶ್ರ ಫಲಗಳಿದ್ದಾಗ ನಿಮಗೆ ಎರಡೂ ಇಲ್ಲ ಸರಿಯಾಗಿ ನೋಡಿ ದುಡಿತೀರಾ, ಹಾಗೆ ಕಳೀತೀರ, ಆ ಒಂದು ಅನಿವಾರ್ಯತೆ ಬರುತ್ತೆ. ಹಣ ಈ ಒಂದು ವರ್ಷ ನಿಮಗೆ ಪರಿಪೂರ್ಣವಾಗಿ ಬರೋದಿಲ್ಲ, ಎಲ್ಲ ಕಟ್ಕಟ್ಟಾಗಿ ಕಟ್ಕಟ್ಟಾಗಿ ಕಟ್ಕಟ್ಟಾಗೆ ಬರುತ್ತೆ. ವ್ಯಾಪಾರಸ್ಥರಿಗೂ ಸಹಿತವಾಗಿ ಮಂದಗತಿಯ ಒಂದು ವ್ಯಾಪಾರವಿರ್ತಕ್ಕಂಥದ್ದು ಕಟಕ ರಾಶಿ ಕಟಕ ಲಗ್ನಕ್ಕೆ ಈ ಯುಗಾದಿ ಫಲಗಳನ್ನು ನಾವು ನೋಡ್ಬೋದು. ಕುಟುಂಬ ವ್ಯಾಜ್ಯಗಳಾಗದಾಗೆ ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ವ್ಯಾಜ್ಯಗಳನ್ನು ತರಲ್ಬೇಡಿ ಕುಟುಂಬದಲ್ಲಿ, ಯಾಕೆಂದರೆ ಎರಡರ ಸ್ಥಾನದಲ್ಲಿ ಕೇತು ಸ್ವಲ್ಪ ಡಿಟ್ಯಾಚ್ಮೆಂಟನ್ನು ತರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಪ್ರೀತಿಯ ವಿಚಾರದಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಪ್ರೀತಿ ಪಾತ್ರರಿಗೆ ಹಣವನ್ನು ವ್ಯಯ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆಗಳು ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಹಾಗಾಗಿ ಎಚ್ಚರಿಕೆ. ಈ ಕಟಕರಾಶಿ ಕಟಕ ಲಗ್ನದವ್ರಿಗೆ ನೋಡಿ, ಬಿಸ್ನೆಸ್ ಸ್ಥಾನ ಹಾಗೆ ಈ ವಿವಾಹ ಸ್ಥಾನವನ್ನು ನೋಡಿದಾಗ ಕಷ್ಟದ ನಂತರ ಈ ಒಂದು ವಿಚಾರಗಳಲ್ಲಿ ಮುಂದುವರಿತಕ್ಕಂಥದ್ದು ಇರುತ್ತೆ. ಬಿಸ್ನೆಸ್ ಸ್ಥಾನದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಪಾರ್ಟ್ನರ್ಸ್ಗಳನ್ನ ನಂಬಬೇಕೋ ನಂಬಾರ್ದೋ ಅಂತಕ್ಕಂಥ ವಿಚಾರಗಳನ್ನು ಬಹಳ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಒಂದು ರೀತಿಯಾಗಿ ಯಾರ್ಯಾರು ಬಿಸ್ನೆಸ್ ಸ್ಥಾನವನ್ನು ಬದಲಾವಣೆ ಮಾಡ್ಕೋಬೇಕು ಅಥವಾ ಬೇರೆ ಕಡೆ ಹೋಗಬೇಕು ಅಂತಕ್ಕಂಥವ್ರಿಗೂ ಸಹಿತವಾಗಿ ತಾವು ಮಾಡ್ಕೋಬೋದು. ಕಟಕ ರಾಶಿ ಕಟಕ ಲಗ್ನದವ್ರಿಗೆ ನಿಮ್ಮ ಜಾತಕಗಳನ್ನು ಪರಿಶೀಲನೆ ಮಾಡಿಸ್ತಕ್ಕಂಥದ್ದು ಬಹಳ ಮುಖ್ಯ. ಇನ್ನು ಕಟಕ ರಾಶಿ ಕಟಕ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಸಂತಾನದ ವಿಚಾರದಲ್ಲಿ ಸ್ವಲ್ಪ ವಿಳಂಬತೆ ಅಂತ ನೋಡಿದ್ವಿ, ವಿಳಂಬತೆ ಕಾಣಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಿ ಅಂದರೆ ಹಾಸ್ಪಿಟಲ್ ವಿಸಿಟ್ಟಿಂದಲೇ ಸಂತಾನದ ಭಾಗ್ಯ ಯೋಗ ಇರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತಾ ಇದೆ. ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಭಾಳ ಮುಖ್ಯ ಆಗುತ್ತೆ. ನೋಡಿ, ಈ ಒಂದು ವರ್ಷಗಳ ಕಾಲ ಶತ್ರುಗಳು ಜಾಸ್ತಿ ಆಗ್ತಾ ಬರ್ತಾರೆ, ಅನ್ನೋನ್ ಶತ್ರುಗಳು ಆಗಿ ಬರಬಹುದು. ಹಾಗೆ ಅಷ್ಟಮ ಸ್ಥಾನದಲ್ಲಿ ರಾಹು ಅನ್ನೋನಾಗಿ ವಿಪರೀತವಾಗಿರ್ತಕ್ಕಂಥ ವೈಭೋಗವನ್ನು ಕೆಲವೊಮ್ಮೊಮ್ಮೆ ಕೊಡ್ಬೋದು. ಅಷ್ಟೇ ಕಷ್ಟಗಳಿರ್ತದೆ. ಹೆಂಗೆ ನಿಮಗೆ ಅಧಿಕವಾಗಿರ್ತಕ್ಕಂಥ ಧನಪ್ರಾಪ್ತಿ ಆದರೆ ಎಷ್ಟು ಕಷ್ಟಗಳು, IT ರೇಡೋ ಮತ್ತೊಂದು ಇವೆಲ್ಲ ಬರ್ತದೋ ಹಾಗೆ ಇರ್ತಕ್ಕಂಥ ವಿಚಾರಗಳು ಬರುತ್ತೆ. Be careful. ಇನ್ನು ಈ ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಒತ್ತಡದ ವಾತಾವರಣ ಇರ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಒತ್ತಡ, ಹಾಗೆ ಇನ್ಸೆಕ್ಯೂರಿಟಿ ಫೀಲ್ ಆಗ್ತಕ್ಕಂಥದ್ದು ಇವೆಲ್ಲ ಬರುತ್ತೆ. ಅದೇ ಉದ್ಯೋಗದಲ್ಲಿ ನೀವೇನಾದರೂ ವಿದೇಶದಲ್ಲಿದ್ದೀರಿ ಅಂತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ the best time ಕೂಡ, ಅರ್ನಿಂಗ್ ಸೂಪರಾಗಿರ್ತಕ್ಕಂಥದ್ದು ಇರ್ತದೆ. ಇನ್ನು ಡಾಕ್ಟರ್ ವೃತ್ತಿಯಲ್ಲಿರ್ತಕ್ಕಂಥವ್ರಿಗೂ ಅಷ್ಟೇ, ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಡಾಕ್ಟರ್ ಆದರೂ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆಗಳು ಕಟಕ ರಾಶಿ ಕಟಕ ಲಗ್ನಕ್ಕಿರ್ತದೆ.
ಒಂದು ವಿಚಾರ, ಕಟಕ ರಾಶಿ ಕಟಕ ಲಗ್ನಕ್ಕೆ ಈ ಒಂದು ವರ್ಷ ನೀವು ಸೇವ್ the money ಒಂದು ಸ್ಲೋಗನ್ ಕೊಡೋದಾದರೆ, ಆರೋಗ್ಯ ಉತ್ತಮ, ಆಧ್ಯಾತ್ಮಿಕತೆಯಲ್ಲಿ ಒಲವನ್ನು ಜಾಸ್ತಿ ತೋರಿಸ್ಬೇಕಾಗತ್ತೆ. ಹಂಗಂತ ಯಾವಾಗಲೂ ಕಮಂಡಲಗಳನ್ನು ಇಟ್ಕೊಂಡು ಧ್ಯಾನ ಮಾಡಿ ಅಂತ ಅರ್ಥ ಅಲ್ಲ. ಆಧ್ಯಾತ್ಮಿಕವಾದಂಥ ಒಲವುಗಳನ್ನು ಬೆಳೆಸ್ಕೊಳ್ಳಿ. 12ರ ಸ್ಥಾನ ಮೆಡಿಟೇಷನ್ ಸ್ಥಾನ, ಯೋಗ ಸ್ಥಾನ, ವಿದೇಶ ಸ್ಥಾನ, ಹಾಸ್ಪಿಟಲ್ ಸ್ಥಾನ, ಇವೆಲ್ಲವನ್ನು ನೋಡಿದ್ವಿ ಕಟಕ ರಾಶಿ ಕಟಕ ಲಗ್ನಕ್ಕೆ. ಆಧ್ಯಾತ್ಮಿಕವಾಗಿ ಯಾವಾಗಲೂ ಯೋಗ ಧ್ಯಾನ ಸಕ್ತರಾಗಿ ಒಳ್ಳೆಯ ಮನಸ್ಥಿತಿಯನ್ನು ಇಟ್ಕೊಳ್ತಕ್ಕಂಥದ್ದು ಕಟಕ ರಾಶಿ ಕಟಕ ಲಗ್ನಕ್ಕೆ ಒಳ್ಳೆಯದು ಕೂಡ. ಬದಲಾವಣೆಗೂ ಪ್ರೇರಿತ ಆಗ್ತಕ್ಕಂಥದ್ದು ಇರ್ತದೆ. ದುಡುಕಿನ ನಿರ್ಧಾರಗಳನ್ನು ಕಡಿಮೆ ಮಾಡಬೇಕು, ಅಚಂಚಲತೆಯನ್ನು ಕಡಿಮೆ ಮಾಡಬೇಕು. ಧ್ಯಾನಮಗ್ಧರಾಗಿದ್ದಾಗ ಮಾತ್ರ ಈ ಒಂದು ವರ್ಷ ನಿಮಗೆ ವಿಶ್ವ ವಸುವಾಗಿ ಪರಿಣಾಮವಾಗ್ತದೆ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಅಡ್ವರ್ಸ್ ಆಗಿರ್ತಕ್ಕಂಥ ಒಂದು ನಿಮಗೆ ಫಲಗಳು ಸಿಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅಷ್ಟಮ ಸ್ಥಾನ, ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ಎರಡು ಮಂತ್ರಗಳನ್ನು ಜಪ ಮಾಡಿ. ದುರ್ಗಾ ಮಂತ್ರಗಳು, ಓಂ ರೀಂ ದುಂ ದುರ್ಗಾಯೈ ನಮಃ, ಹಾಗೆ ಕರಿ ಉದ್ದಿನ ಕಾಳನ್ನು ಆಗಿಂದಾಗೆ ದಾನ ಕೊಡಿ. ಸಾಧ್ಯವಾದರೆ ದುರ್ಗಾದೇವತೆಗೆ ಚಂದನದ ಅಭಿಷೇಕಗಳನ್ನು ಆಗಿಂದಾಗೆ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಉದ್ದಿನ ಕಾಳಿನ ಪದಾರ್ಥಗಳನ್ನು ದಾನ ಕೊಡ್ತಕ್ಕಂಥ ಕೆಲಸಗಳನ್ನು ತಾವು ಮಾಡಬೇಕಾಗಿರ್ತಕ್ಕಂಥದ್ದು ಇರುತ್ತೆ. ಆಗಿಂದಾಗ್ಗೆ ರಾಯರ ದೇವಸ್ಥಾನಗಳನ್ನು ಭೇಟಿ ಮಾಡ್ಕೊಳ್ಳಿ. ಅಲ್ಲಿ ಹೋಗಬೇಕಾದ್ರೆ ಅರಿಶಿಣವನ್ನು ತಗೊಂಡೋಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ತಾವು ಗುರುವಿನ ಬಲಕ್ಕೋಸ್ಕರ ಹಣೆಯಲ್ಲಿ ಯಾವಾಗಲೂ ಕೂಡ ಅರಿಶಿಣದ ತಿಲಕಗಳನ್ನು ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಉತ್ತರಾಭಿಮುಖವಾಗಿ ಉತ್ಕೊಂಡು ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ, ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ, ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ. ಇದು ನಿಮಗೆ ಗುರುವಿನ ಬಲ, ಸಮಸ್ಯೆಯ ಪ್ರಮಾಣ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಯಾರಾದರೂ ಸಹಾಯಸ್ತ ಇರ್ತಕ್ಕಂಥದ್ದಿರುತ್ತೆ. ಶಿವನ ದೇವಸ್ಥಾನಗಳನ್ನು ಭೇಟಿ ಮಾಡೋದ್ರಿಂದ ಭಾಗ್ಯವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಇವೆಲ್ಲ ವಿಚಾರಗಳನ್ನು ಕೂಲಂಕುಷವಾಗಿ ಕಟಕರಾಶಿ ಕಟಕಲಗ್ನದಲ್ಲಿರ್ತಕ್ಕಂಥವರು ಪರಾಮರ್ಶೆಗಳನ್ನು ಮಾಡಿಕೊಂಡು ಆತ್ಮಾವಲೋಕನವನ್ನು ಮಾಡಿಕೊಂಡಿದ್ದರೆ ಈ ವರ್ಷ ನಿಮಗೆ ಖಂಡಿತವಾಗಿ ಒಳ್ಳೆಯ ಫಲಗಳನ್ನು ನಾವು ನೋಡ್ಬೋದು. ಮುಂದೆ ಬರ್ತಕ್ಕಂಥ ಕಾಲಗಳು ನಿಮಗೆ ಖಂಡಿತವಾಗಿ ಇನ್ನಷ್ಟು ಉತ್ಕೃಷ್ಟ ಫಲಗಳನ್ನು ಕೊಡಲಿಕ್ಕೆ ತಯಾರಿದ್ದಾನೆ ಗುರು. ಆ ಒಂದು ಈ ವರ್ಷ ಆದಷ್ಟು ಒಂದು ಸೇವಿಂಗ್ ಮೋಡ್ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡ್ಕೊಳ್ಳಿ. ಆಗಿಂದಾಗೆ ಈ ರೀತಿ ಮಕ್ಕಳಿಗೆ 9 ವರ್ಷದ ಮಕ್ಕಳಿಗೆ ಬಾಳೆಹಣ್ಣನ್ನು ಪ್ರಧಾನವಾಗಿ ಕೊಡಿ. ಖಂಡಿತವಾಗಿ ನಿಮ್ಮ ಎಲ್ಲ ಕ್ಷೇತ್ರಗಳು ಸಮಸ್ಯೆಗಳು ದೂರ ಆಗಲಿ. ಪರಮಾತ್ಮ ರಾಯರು ನಿಮಗೆ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ ಸರ್ವೇ ಜನ ಸುಖಿನೋ ಭವಂತು.